ನಮಸ್ಕಾರ ವೀಕ್ಷಕರಿಗೆ, ಎನ್ಡಿ ಪ್ಲಸ್ ವಾರ್ತೆಗೆ ಸ್ವಾಗತ.
ಪೊಲೀಸ್ ಅಧಿಕಾರಿಯ ವಿರುದ್ಧ ಕರವೇಯ CD ಬಾಂಬ್. ಚಿತ್ತಾಕುಲ PSI Mahantesh Valmiki ವಿರುದ್ಧ ದಬ್ಬಾಳಿಕೆ ಆರೋಪ. ಕ್ರಮಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆ ಆಗ್ರಹ. ಕಾರವಾರದ ಚಿತ್ತಾಕುಲ ಪೊಲೀಸ್ ಠಾಣೆಯಲ್ಲಿ 2 ವರ್ಷಕ್ಕಿಂತಲೂ ಹೆಚ್ಚಿನ ಕಾಲದಿಂದ ಠಿಕಾಣಿ ಹೂಡಿರುವ ಮಹಾಂತೇಶ್ ವಾಲ್ಮೀಕಿ ಪಿಎಸ್ಐ ರವರ ವಿರುದ್ಧ ಹಲವಾರು ದೂರುಗಳು ಕೇಳಿಬಂದಿದ್ದರಿಂದ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ಜಿಲ್ಲಾ ಘಟಕದವರಿಂದ ಉತ್ತರ ಕನ್ನಡ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಹಾಗೂ ಲೋಕಾಯುಕ್ತರಿಗೆ ದೂರ ಅರ್ಜಿಯೊಂದಿಗೆ ಭ್ರಷ್ಟಾಚಾರ ಆರೋಪದ ಸಾಕ್ಷಿಯ ಸಿಡಿ ಸಲ್ಲಿಸಿದ್ದಾರೆ. ಅವರು ಸಲ್ಲಿಸಿದ ಅರ್ಜಿಯ ಆರೋಪದಂತೆ ಪಿಎಸ್ಐ ಮಹಾಂತೇಶ್ ವಿರುದ್ಧ ಧ್ವನಿ ಎತ್ತುವ ಅಮಾಯಕ ಯುವಕರನ್ನು ಕರೆತಂದು ನಿನ್ನ ಮೇಲೆ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ ಪ್ರಕರಣ ದಾಖಲಿಸುತ್ತೇವೆ ಎಂದು ಬೆದರಿಸಿ ಹಲ್ಲೆ ನಡೆಸಿರುವುದು, ಹಾಗೆ ಈ ಹಿಂದೆಯೂ ಕೂಡ ದಿಲೀಪ್ ಗಜಿನ್ಕರ್ ಎಂಬ ವ್ಯಕ್ತಿಯನ್ನು ಕೂಡ ಠಾಣೆಗೆ ಕರೆದುಕೊಂಡು ಹೋಗಿ ಹಲ್ಲೆ ಮಾಡಿರುವ ಆರೋಪದ ಮೇಲೆ ಸಾರ್ವಜನಿಕರಲ್ಲಿ ಇದೇ ಪಿಎಸ್ಐ ವಿರುದ್ಧ ಪ್ರತಿಭಟನೆ ಮಾಡಿದ ಕುರಿತು ಉಲ್ಲೇಖಿಸಿದ್ದಾರೆ. ದುರ್ಗಾಮಾತಾ ಕೋಆಪರೇಟಿವ್ ಬ್ಯಾಂಕಿನ ಲಿಂಗರಾಜ್ ಕಲ್ಲುಟ್ಕರ್ ಎಂಬಾತನ ಮೇಲೆ ಗೋವಾದ ಹೋಟೆಲ್ ಒಂದರಲ್ಲಿ ಹಲ್ಲೆ ನಡೆಸಿ ಅವನ ಫಾರ್ಚುನರ್ ಟೊಪಿಟರ್ ಕಾರನ್ನು ಇದೇ ಪಿಎಸ್ಐ ಅನಧಿಕೃತವಾಗಿ ತೆಗೆದುಕೊಂಡು ಬಂದಿದ್ದರು ಎಂಬ ದೂರು ಬಂದಾಗ ಮಾನ್ಯ ಡಿವೈಎಸ್ಪಿ Karwar ಉಪವಿಭಾಗರವರು ಈ ಪಿಎಸ್ಐ ಮೇಲೆ ಅವರ ವಿರುದ್ಧದ ದಾಖಲೆ ಸಿಡಿ ಸಮೇತ ವರದಿಯನ್ನು ಪೊಲೀಸ್ ವರಿಷ್ಠಾಧಿಕಾರಿಯವರಿಗೆ ಸಲ್ಲಿಸಿರುತ್ತಾರೆ. ಹಾಗೆ ಅಮಾಯಕ ವ್ಯಕ್ತಿಯ ವಾಹನವನ್ನು ಪೊಲೀಸ್ ಸ್ಟೇಷನ್ಗೆ ತಂದು ನಿನ್ನ ಮೇಲೆ ಡ್ರಿಂಕ್ ಅಂಡ್ ಡ್ರೈವ್ ಕೇಸ್ ದಾಖಲಿಸುತ್ತೇವೆ, ಪೊಲೀಸರನ್ನೇ ಎದುರು ಹಾಕಿಕೊಳ್ಳುತ್ತೀಯಾ ಎಂದು ಅವಾಜ್ ಹಾಕಿ ಹೆದರಿಸಿ ಬೆದರಿಕೆ ಹಾಕಿರುತ್ತಾನೆ. ಸದ್ರಿ ವಿಷಯದ ವಿಡಿಯೋ ಸಿಡಿ ಅರ್ಜಿ ಜೊತೆಗೆ ಸಲ್ಲಿಸಲಾಗಿದೆ. ಪಿಎಸ್ಐ ಮಹಾಂತೇಶ್ ರವರು ಗೋವಾ ಅಕ್ರಮ ಸರಾಯಿಯನ್ನು ಮಾರಾಟ ಮಾಡುವವರಿಗೆ ಪರವಾನಗಿ ನೀಡಿ ಅವರ ಬೆಂಬಲಕ್ಕೆ ನಿಂತಿರುತ್ತಾರೆ. ಒಬ್ಬ ಗೋವಾ ಸರಾಯಿ ತಂದು ಮಾರುವವನ ಜೊತೆ ನಡೆಸಿರುವ ಸಂಭಾಷಣೆ ಇಡೀ ಪೊಲೀಸ್ ಇಲಾಖೆಯ ತಲೆ ತಗ್ಗಿಸುವಂತಿದೆ. ಅದರ ಆಡಿಯೋ ಸಂಭಾಷಣೆ ಈ ಸಿಡಿಯಲ್ಲಿದೆ. ಪಿಎಸ್ಐ ಅಕ್ರಮ ಗೋವಾ ಮದ್ಯ ಮಾರಾಟಗಾರರೊಂದಿಗೆ ಲಂಚದಾಸೆಗೆ ನಿಕಟ ಸಂಬಂಧ ಹೊಂದಿ ಅವರಿಗೆ ಬೆಂಬಲ ನೀಡುವುದರೊಂದಿಗೆ ಘನ ಕರ್ನಾಟಕ ಸರ್ಕಾರದ ಆರ್ಥಿಕ ಆದಾಯಕ್ಕೆ ಹೊಡೆತ ನೀಡಿರುವ ಕಾರಣ ಸದರಿ ವಿಷಯವನ್ನು ಗಂಭೀರವಾಗಿ ಪರಿಗಣಿಸಿ ಸಮಗ್ರ ತನಿಖೆ ನಡೆಸಬೇಕು. ಹಾಗೆ ಮಹಾಂತೇಶ್ ರವರು ನಮ್ಮ ಅಡಿಷನಲ್ ಪೊಲೀಸ್ ವರಿಷ್ಠಾಧಿಕಾರಿ ಸಾಹೇಬರ ಸೆಂಡ್ ಆಫ್ ಇದೆ, ಒಂದು ಬ್ಲಾಕ್ ಲೇಬಲ್ ಬಾಟಲ್ ತಂದುಕೊಡು ಎಂದು ಬೇಡಿಕೆ ಇಟ್ಟಿರುತ್ತಾನೆ. ಇದು ನಾಚಿಕೆಗೇಡಿನ ಪರಮಾವಧಿ. ಒಂದು ವೇಳೆ ತಂದುಕೊಡದಿದ್ದರೆ ಅನಗತ್ಯವಾಗಿ ತೊಂದರೆ ಕೊಡುವ ಉದ್ದೇಶ ಹೊಂದಿದ್ದರು. ಅವರು ಅಧಿಕಾರ ದುರುಪಯೋಗಪಡಿಸಿಕೊಂಡು ಬ್ಲಾಕ್ ಲೇಬಲ್ ಸರಾಯಿ ಬಾಟಲಿಯನ್ನು ಲಂಚದ ರೂಪದಲ್ಲಿ ಬೇಡಿಕೆ ಇಟ್ಟಿರುವುದು ಮೇಲ್ನೋಟಕ್ಕೆ ಕಂಡುಬರುತ್ತಿದೆ. ಈ ಸಂಭಾಷಣೆಯು ಕೂಡ ಈ ಸಿಡಿಯಲ್ಲಿದೆ ಎಂದಿದ್ದಾರೆ.
PSI ರವರು ತಮ್ಮ ಠಾಣಾ ವ್ಯಾಪ್ತಿಯಲ್ಲಿಯೇ ಅಕ್ರಮ ಮರಳುಗಾರಿಕೆಯನ್ನು ರಾಜಾರೋಷವಾಗಿ ನಡೆಯುವಂತೆ ಬೆಂಬಲವಾಗಿ ನಿಂತಿರುತ್ತಾನೆ. ಕಾರವಾರದಿಂದ ಅಕ್ರಮ ಮರಳು ಗೋವಾಕ್ಕೆ ರಾತ್ರಿ ಸಾಗಾಟ ಆಗುತ್ತಿದ್ದು, ಈ ಅಕ್ರಮ ದಂಧೆಗೆ ಇವರ ಹಸ್ತಕ್ಷೇಪವಿದೆ. ಹೀಗೆ ಭ್ರಷ್ಟಾಚಾರದ ಪಿತಾಮಹನಾಗಿ ಅಕ್ರಮ ವ್ಯವಹಾರರ ಬೆಂಬಲಗಾವಲಿಕನಾಗಿ ಕಾರ್ಯ ಮಾಡುತ್ತಿದ್ದು, ಸದರಿ PSI ರವರು ಪೊಲೀಸ್ ಇಲಾಖೆಯ ಘನತೆಯನ್ನು ಕುಂದಿಸುತ್ತಿದ್ದು, ಕಾರವಾರದ ಚಿತ್ತಾಕುಲ ಪೊಲೀಸ್ ಠಾಣೆಯಲ್ಲಿ ವಿರಾಜಮಾನರಾಗಿರುವ ಅಧಿಕಾರಿಯನ್ನು ಕೂಡಲೇ ಕರ್ತವ್ಯದಿಂದ ಅಮಾನತುಗೊಳಿಸಬೇಕು. ಹಾಗೆ ಈ ಮೇಲೆ ತಿಳಿಸಿರುವ ಎಲ್ಲಾ ಅಂಶಗಳನ್ನು ಸಮಗ್ರವಾಗಿ ಮತ್ತು ಕುಲಂಕುಷವಾಗಿ ತನಿಖೆಗೆ ಒಳಪಡಿಸಿ ನಾವು ಒದಗಿಸಿರುವ ಸಿಡಿಯ ಸಾಕ್ಷಿ ಆಧಾರಗಳನ್ನು ಪರಿಗಣಿಸಿ PSI Mahantesh Valmiki ಇವರ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಮೇಲಿನ ಎಲ್ಲಾ ವಿಷಯಗಳನ್ನು ಲಿಖಿತ ರೂಪದಲ್ಲಿ ಹಾಗೂ ಕೆಲ ಪುರಾವೆಯ ಸಿಡಿಯನ್ನು ಕರ್ನಾಟಕ ರಕ್ಷಣಾ ವೇದಿಕೆಯ ಪದಾಧಿಕಾರಿಗಳು ಉತ್ತರ ಕನ್ನಡ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಹಾಗೂ ಲೋಕಾಯುಕ್ತರಿಗೆ ದೂರ ಅರ್ಜಿ ಸಲ್ಲಿಸಿ ಹೇಳಿಕೆ ನೀಡಿರುತ್ತಾರೆ. ಪೊಲೀಸ್ ಇಲಾಖೆಯ ಗೌರವಕ್ಕೆ ಧಕ್ಕೆ ಆಗಬಾರದು ಮತ್ತು ಸಾರ್ವಜನಿಕರಲ್ಲಿ ಪೊಲೀಸರ ಬಗ್ಗೆ ನಕಾರಾತ್ಮಕ ಭಾವನೆ ಮೂಡಬಾರದು ಎಂಬ ಉದ್ದೇಶದಿಂದ ಆಡಿಯೋ ವಿಡಿಯೋ ಸಾಕ್ಷಿಗಳನ್ನು ಮಾಧ್ಯಮಗಳಿಗೆ ನೀಡಿಲ್ಲ ಎಂದು ಕನ್ನಡ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣ ತಿಳಿಸಿದೆ. ಈ ಸಂದರ್ಭದಲ್ಲಿ ಕರವೇ ಜಿಲ್ಲಾಧ್ಯಕ್ಷ ಅಕ್ಷಯ್ ನಾಗೇಕರ್, ದಾಂಡೇಲಿ ತಾಲೂಕು ಅಧ್ಯಕ್ಷ ಮಂಜು ಪಂತೋಜಿ, ಕಾನೂನು ಸಲಹೆಗಾರ ಗಡಪ್ಪನವರ್, ಗ್ರಾಮೀಣ ಅಧ್ಯಕ್ಷ ಮಹೇಶ್ ಬಾಂದೇಕರ್, ಚೇತಕ್ ಕೊಚ್ರೇಕರ್, ಬ್ರಿಜೇಶ್ ನಾಯಕ್ ಇತರರು ಉಪಸ್ಥಿತರಿದ್ದರು.
ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಇವತ್ತು ಮನವಿಯನ್ನು ಕೊಟ್ಟಿದ್ದೇವೆ. ಈ ಕಾರವಾರದ ಹೃದಯ ಭಾಗದಲ್ಲಿರ್ತಕ್ಕಂಥ ಚಿತ್ತಾಕುಲ ಪೊಲೀಸ್ ಸ್ಟೇಷನ್ದಲ್ಲಿ ಇರ್ತಕ್ಕಂಥ ಮಹಂತೇಶ್ ವಾಲ್ಮೀಕಿ ಅವರು PSI ಅವರು, ಅವ್ರ ಮೇಲೆ ಭಾಳಷ್ಟು ದೂರುಗಳು ಬರ್ತಾ ಇದ್ದಾವೆ. ಅದು ನಮ್ಮ ಕರ್ನಾಟಕ ಸಂಘ ಒಂದು ಕರ್ನಾಟಕ ರಕ್ಷಣಾ ವೇದಿಕೆಗೂ ಕೂಡ ಅವರು ಸಾಕಷ್ಟು ಜನ ಮನವಿ ಮಾಡಿಕೊಂಡ್ರು. ಯಾಕಂದರೆ ಎಲ್ಲ ಜನ ದೂರು ಮಾಡ್ತಕ್ಕಂಥ ಜನ ಬಂದು ನಿಲ್ಲಕ್ಕಾಗೋದಿಲ್ಲ. ಅವರ ಒಂದು ಸಾಕಷ್ಟು ದೂರುಗಳು ಇರೋದ್ರಿಂದ ನಾವು ಅದನ್ನೆಲ್ಲ ಸಾರಸಹಿತವಾಗಿ ಅದನ್ನು ವಿಚಾರ ಮಾಡಿ ಅದಕ್ಕೆ ಸಂಬಂಧಪಟ್ಟಾಗೆ ಡಾಕ್ಯುಮೆಂಟ್ಗಳನ್ನು ಕಲೆಕ್ಟ್ ಮಾಡಿ ಏನು ರಾಜ್ಯದಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟ್ ಮೇಲೆ ಏನು ಜನರ ನಂಬಿಕೆ ಇದೆ, ಎಲ್ಲಿ ಹೋದ್ರೂ ಏನು ಕೇಳಬೇಕಾದ್ರೂ ಪೊಲೀಸರು ಕೇಳಿದ್ರೆ ನಮಗೆ ಸ್ಪಷ್ಟವಾಗಿರೋ ಮಾಹಿತಿ ಸಿಗ್ತೈತಿ, ನ್ಯಾಯವಾಗಿ ಸಿಗ್ತೈತಿ ಅಂತ ಹೇಳ್ಬಿಟ್ಟು ಏನೋ ದಕ್ಷವಾಗಿರ್ತಕ್ಕಂಥ ಒಂದು ಏನು ಇವತ್ತು ನಂಬಿಕೆ ಇದೆ ಅಲ್ಲ, ಆ ನಂಬಿಕೆಗೆ ಒಂದು ಎಲ್ಲೋ ಒಂದ್ಸಲ ಚುಕ್ಕೆ ಬರ್ತಾ ಇದೆ ಅನ್ನುವಂಥ ಒಂದು ಉದ್ದೇಶದಿಂದ ನಾವು ಎಲ್ಲ ಒಂದು ಕೂಡ್ಕೊಂಡು ಇವತ್ತಿನ ದಿವಸ ಅವ್ರ ಮೇಲೆ ತನಿಖೆ ಆಗಬೇಕು ಅಂತ ಹೇಳ್ಬಿಟ್ಟು ನಮ್ಮ SP ಅವರಿಗೆ ಅವ್ರಿಗೂ ಕೂಡ ಮತ್ತು ಲೋಕಾಯುಕ್ತರಿಗೂ ಕೂಡ ನಾವು ಕೊಡ್ತಾ ಇದ್ದೀವಿ.
ಆದ್ದರಿಂದ ಶೀಘ್ರವಾಗಿ ತನಿಖೆ ಆಗ್ತದೆ ಅಂತ ಹೇಳ್ಬಿಟ್ಟು ಅನ್ನುವಂಥ ವಿಶ್ವಾಸವನ್ನು ನಾವು ಇಟ್ಕೊಂಡಿದ್ದೇವೆ. ಮತ್ತು ಅವ್ರ ಮೇಲೆ ಕ್ರಮ ಆಗಬೇಕು ಅಂತ ಹೇಳ್ಬಿಟ್ಟು ಕೂಡ ನಾವು ಈ ಮುಖಾಂತರ ಒಂದು ಕರ್ನಾಟಕ ರಕ್ಷಣಾ ವೇದಿಕೆ ಉತ್ತರ ಕನ್ನಡ ಜಿಲ್ಲೆಯ ಸಮಸ್ತ ತಾಲೂಕಾ ಪದಾಧಿಕಾರಿಗಳು, ಜಿಲ್ಲಾ ಪದಾಧಿಕಾರಿಗಳು ಎಲ್ಲ ಸಮಸ್ತ ವತಿಯಿಂದ ನಾವು ಮನವಿ ಮಾಡ್ಕೊಳ್ತೀವಿ. ಒಂದೇನು ಅವ್ರ ಮೇಲೆ ಆಪಾದನೆ ಇದೆಯಲ್ಲ, ಅದು ಬೆಳಕಿಗೆ ಬರಬೇಕು. ಅದು ಸ್ಪಷ್ಟ ಚಿತ್ರಣ ಕಣ್ಣಿಗೆ ಜನರಿಗೆ ಕಾಣಬೇಕು. ಅದ್ರ.